ಆತ್ಮೀಯ ವಿದ್ಯಾರ್ಥಿಗಳೇ ನಮಸ್ಕಾರ. ಇವತ್ತು ಗುರು ಪೂರ್ಣಿಮಾ ನಿಮಿತ್ತವಾಗಿ ಸೊ ನನ್ನ ಎಲ್ಲ ಗುರು ವೃಂದಕ್ಕೂ ಮತ್ತು ಸೊ ನನ್ನ ಆತ್ಮೀಯ ವಿದ್ಯಾರ್ಥಿಗಳಿಗೂ ಇವತ್ತು ನಾನು ಸ್ವಾಗತವನ್ನು ಅಥವಾ ಅವರಿಗೆ ಸೊ ನನ್ನ ಗುರು ವೃಂದಕ್ಕೆ ನಮಸ್ಕಾರ ಮಾಡುತ್ತಾ, ಸೊ ಮೊದಲೇದಾಗಿ ಒಂದಿಷ್ಟು ನನ್ನ ಗುರುಗಳ ಒಂದು ಹೆಸರುಗಳನ್ನು ನಾನು ನೆನಪಿಸ್ಕೋಬೇಕು ಇವತ್ತಿನ ದಿನದಲ್ಲಿ. ಯಾಕಂದರೆ ಗುರು ಪರಂಪರೆ ಅನ್ನುವಂಥದ್ದು ಭಾಳಷ್ಟು ದೊಡ್ಡ ಒಂದು ಕೊಡುಗೆ ಅಂತಲೇ ನಾವು ಹೇಳ್ಬೋದು. ಯಾಕಂದರೆ ಸೊ ಕತ್ತಲೆಯಿಂದ ಬೆಳಕಿನೆಡೆಗೆ, ಅಜ್ಞಾನದಿಂದ ಸುಜ್ಞಾನದೆಡೆಗೆ, ಮತ್ತು ಸೊ ಅಂಧಕಾರದಿಂದ ಬೆಳಕಿನೆಡೆಗೆ ಕೊಂಡೊಯ್ಯುವಂಥ ಒಂದು ಶಕ್ತಿ ಅಂತಂದರೆ ಅದು ಗುರು ವೃಂದಕ್ಕೆ, ಹೌದಾ? ಸೊ ಎಷ್ಟೋ ಇವತ್ತು ವಿದ್ಯಾರ್ಥಿಗಳಿಗೆ ಸೊ ಏನು ಸಮಾಜದ ಘಾತಕಗಳಲ್ಲಿ ತೊಡಗ್ತಾ ಇದ್ದಾರೆ ಇವತ್ತು. ಸೊ ಅವರಿಗೆ ಒಳ್ಳೆಯ ದಾರಿಯಲ್ಲಿ ನಾವು ನಡೆಸಬೇಕು ಅನ್ನೋ ಅಂತಂದರೆ ಅಲ್ಲಿ ಒಂದು ಗುರುವಿನ ಒಂದು ಬಹಳಷ್ಟು ಮಹತ್ವಪೂರ್ಣವಾದಂಥ ಒಂದು ಕಾರ್ಯ ಇರುವಂಥದ್ದು, ಹೌದಾ? ಸೊ ಮನೆಯಲ್ಲಿ ಎಷ್ಟೋ ಸಲ ತಂದೆ ತಾಯಿಗಳ ಮಾತು ಕೇಳುವುದಿಲ್ಲ ಮಕ್ಕಳು, ಆದರೆ ಗುರುವಿನ ಮಾತು, ಶಿಕ್ಷಕನ ಮಾತು ಅಂದರೆ ಅಷ್ಟೊಂದು ಅಚ್ಚುಕಟ್ಟಾಗಿ ಕೇಳುವಂಥದ್ದು. ಸೊ ನೀವು ನೋಡ್ತಾ ಇದ್ರಿ ಮಕ್ಕಳು, ಸಣ್ಣ ಸಣ್ಣ ಮಕ್ಕಳು ಕೂಡ ಇವತ್ತು ನಾವು ಮನೆಯಲ್ಲಿ ನಾವು ಹೇಳಿದ್ರು ಕೂಡ ನಂಬೋದಿಲ್ಲ, ಅವ್ರ ಟೀಚರ್ ಹೇಳಿದ್ದೇ ಸತ್ಯ ಅಂತ ನೆಂಬ ನಂಬುವಂಥದ್ದು. ಅಷ್ಟು ಗಾಢವಾಗಿ ಮಕ್ಕಳ ಮೇಲೆ ಒಂದು ವ್ಯಕ್ತಿತ್ವ ಮೇಲೆ ಪ್ರಭಾವ ಬೀರುವಂಥ ಒಂದು ಶಕ್ತಿ ಅದು ಗುರುಕ್ಕೆ ಗುರುಗೆ ಇರುವಂಥದ್ದು. ಹಾಗಾಗಿ ಸೊ ಗುರುವಿನ ಗುಲಾಮವಾಗುವ ತನಕ ದೊರೆಯದಣ್ಣ ಮುಕುತಿ ಅನ್ನುವಂಥದ್ದು ನೀವು ಕೇಳಿದ್ದೀರಿ. ಹಾಗಾಗಿ ಸೊ ನನ್ನ ಒಂದು ಲೈಫ್ನಲ್ಲಿ ಸುಮಾರು ಜನ ಎಲ್ಲ ಗುರುವೃಂದ ಬಂದು ಹೋಯಿತು. ಸೊ ಅದರಲ್ಲಿ ಒಂದಿಷ್ಟು ಜನರನ್ನು ನಾನು ಯಾವಾಗಲೂ ಕೂಡ ನನ್ನ ಜೀವನ ಉದ್ದಕ್ಕೂ ನೆನಪಿಸ್ಕೊಳ್ಬೇಕಂತ ಅಂದ್ಕೊಂಡಿದ್ದು. ಸೊ ಮೊದಲನೇದಾಗಿ ರಮೇಶ್ ಬಿರಾದಾರ್ ಸರ್ ಅಂತ, ಇವರು ನನಗೆ ಪ್ರೈಮರಿ ಒಳಗೆ ಅಂದರೆ ಸೆವೆಂತ್ ಒಳಗೆ ಬೋರ್ಡ್ ಎಕ್ಸಾಮ್ ಇತ್ತು ಆ ಟೈಮಿಗೆ. ಸೊ ನಾನು ಅವರ ಹತ್ರ ಟ್ಯೂಷನ್ಗೆ ಹೋಗಿರುವಂಥದ್ದು. ಸೊ ಟ್ಯೂಷನ್ಗೆ ಅಂದರೆ ಆಗಿನ ಟೈಮಿಗೆ ನಾವು ಕಲಿಯುವಂಥ ಸಂದರ್ಭದಲ್ಲಿ ಬೋರ್ಡ್ ಎಕ್ಸಾಮ್ ಅಂದರೆ ಬೋರ್ಡ್ ಮೇಲೆ ಎಲ್ಲ ಬರೆಸ್ತಾರೆ, ಕ್ವಶನ್ ಎಲ್ಲ ಬರೆಸ್ತಾರೆ, ಅಲ್ಲಿ ಹೋಗಿ ನಾವು ಆನ್ಸರ್ ಬರಿಬೇಕು ಅನ್ನುವಂಥದ್ದು ಸ್ವಲ್ಪ ನಮ್ಮ ನಮ್ಮ ಫ್ರೆಂಡ್ ಸರ್ಕಲ್ನಲ್ಲಿ ಡಿಸ್ಕಷನ್ ಮಾಡಿದ್ದು. ಆವಾಗ ಅದು ಭಯ ಆಗಿತ್ತು, ಏನು ಕೇಳ್ತಾರೋ ಏನಿಲ್ಲೋ ಹೇಗೆ ಬರಿಬೇಕಂತ. ಸೊ ಅದಕ್ಕೆ ಆ ಒಂದು ಭಯದಿಂದ ಸೊ ಎಲ್ಲರೂ ನಾವೇನು ಮಾಡಿದ್ದೀವಿ, ನಮ್ಮ ಎಲ್ಲ ಆ ಟೀಮ್ ಸ್ಕೂ ಸ್ಕೂಲೆಲ್ಲ ಅಲ್ಲಿ ಟ್ಯೂಷನ್ಗೆ ಹೋಗಿರುವಂಥದ್ದು. ಸೊ ಅಲ್ಲಿ ಹೋದಾಗ ಆ ಸರು ನಮಗೆಲ್ಲ ಒಂದು ಕರೆಕ್ಟ್ ಆದಂಥ ಒಂದು ಗೈಡ್ಲೈನ್ಸು ನಮಗೆ ಬೇಸಿಕ್ ಎಲ್ಲ ಚೆನ್ನಾಗಿ ಹಾಕಿ ಹಾಕ್ಕೊಟ್ಟಿದ್ರು. ಹಾಗಾಗಿ ಅವರಿಂದ ನಮಗೆ ತುಂಬ ಹೆಲ್ಪ್ ಆಯಿತು. ಸೊ ರಮೇಶ್ ಬಿರಾದರ್ ಸರ್ ಅಂತ ಅವರು ಅವರು ಮೊನ್ನೆ ತಾನೇ ಈ ಕಡೆ ಕೆ ಇ ಬಿ ಒಳಗಡೆ ಅವ್ರದ್ದು ಇದಾಗಿರುವಂಥದ್ದು. ಸೊ ಅವರೇ ಮನೆ ಹತ್ರ ಒಂದು ವೈರಿಂಗ್ ಎಲ್ಲ ನಡೀತಾ ಇತ್ತು ಏನೋ ಒಂದು ಇದ್ರದ್ದು. ಸೊ ಅಂಥ ಸಂದರ್ಭದಲ್ಲಿ ಅವರು ಬಂದಿದ್ದರು. ಬಟ್ ನಾನು ಅವ್ರಿಗಂತೂ ಕೂನ ಹಿಡಿದಿರಲಿಲ್ಲ, ಹೌದಾ? ನೋಡೋಕ್ಕೆ ಸ್ವಲ್ಪ ದಪ್ಪ, ಅವಾಗೆಲ್ಲ ಹೀಗೆ ತೆಳ್ಳಗಿರುವಂಥವ್ರು. ಸೊ ಇವಾಗ ಒಂದು ನನಗನ್ಸೋ ಮಟ್ಟಿಗೆ ಒಂದು ಇಪ್ಪತ್ತು ವರ್ಷ ಆಗಿರ್ಬೋದು ಹೆಚ್ಚು ಕಡಿಮೆ, ಹಾಂ ಇಪ್ಪತ್ತು ವರ್ಷ. ಸೊ ಆ ಒಂದು ವರ್ಷ ಹಿಂದ್ಗಡೆ ನಾನು ನೋಡ್ದಿದ್ದು. ಸೊ ಖುನ ಹಿಡಿದಿರಲಿಲ್ಲ. ಸಡನ್ನಾಗಿ ಅಲ್ಲಿ ಕರೆಂಟ್ ಏನೋ ಮಾಡ್ತಾಯಿದ್ರು, ಯಾರ್ರೀ ಸರ್ ನೀವೆಲ್ಲ ನಮ್ಮ ಮನೇಲೆಲ್ಲ ಕರೆಂಟ್ ಹೋಗ್ತಾ ಇದೆ ಅಂತ ನಾನು ಹಿಂಗಂದೆ. ಅಂದ ನಂತರ ಅವ್ರು ಹಿಂಗೆ ನೋಡಿಬಿಟ್ರು ನನಗೆ. ಸೊ ನೋಡಿಬಿಟ್ಟು ಏನೂ ಮಾತಾಡಲಿಲ್ಲ ಅವರು. ನನಗೂ ಅವ್ರು ಪರಿಚ ಅವ್ರು ಕೂನ ಹಿಡಿದಿದ್ದಾರೆ, ಬಟ್ ನಾನು ಕೂನ ಹಿಡ್ದಿಲ್ಲ. ಹಾಗಾಗಿ ಯಾಕೋ ಕುನ ಹಿಡ್ದಿಲ್ಲೇನೋ ಅಂತ ಅಂದ್ಬಿಟ್ರು. ಸಡನ್ನಾಗಿ ಒಂದು ಶಾಕ್ ಆಯ್ತು ನನಗೆ, ಯಾರಪ್ಪ ಇವರು ಅಂತ. ಯಾರು ಸರ್ ನೀವು ಗೊತ್ತಾಗಿಲ್ಲ ಅಂದೆ ನಾ. ಅಂದ ತಕ್ಷಣ ಅವರಂದರು, ನಂಗೆ ಮರ್ತು ಬಿಟ್ಟಿಯಾ, ನಾನಿದ್ದೀನೋ ರಮೇಶ್ ಬಿರಾದಾರ್ ಸರ ಅಂತ. ಅಂದ ತಕ್ಷಣ ಹೇಳ್ತೀನಿ ಸ್ನೇಹಿತರೆ, ಇಷ್ಟು ನನಗೆ ಎಮೋಷ್ನಲ್ ಆದೆ. ಬನ್ನಿ ಸರ್ ಪ್ಲೀಸ್, ದಯವಿಟ್ಟು ನನಗೆ ಗುರ್ತಿಡ್ದಿಲ್ಲ ಹಾಗೆ ಅಂತ ಹೇಳಿದೆ. ಬಟ್ ಇಲ್ಲ, ಅವರು ಆಲ್ರೆಡಿ ವರ್ಕ್ ಮೇಲೆ ಇದ್ದರು. ಸೊ ಇಲ್ಲ, ಇನ್ನೊಂದು ಸಲ ಆದರೂ ಭೇಟಿಯಾಗೋಣ ಅಂತ ಅಂತಂದರು. ಸಾರಿ ಸರ್, ರಿಯಲಿ ನಾನು ನಿಮಗೆ ಪರ್ ಪುನಃ ಹಿಡಿಯೋಕ್ಕಾಗಿಲ್ಲ ನನಗೆ ಆ್ಯಕ್ಚುಲಿ. ಸೊ ದಯವಿಟ್ಟು ಕ್ಷಮಿಸಿ ಅಂತ ಕೇಳ್ತಾ ಇದ್ದೀನಿ ಇವತ್ತು. ಯಾಕಂದರೆ ನಿಮ್ಮ ನಿಮ್ಮದು ಮೊಬೈಲು ಇಲ್ಲ, ನನ್ನ ಹತ್ರ ನಂಬರ್ಸು ಇಲ್ಲ, ಏನಿಲ್ಲ. ಜಸ್ಟ್ ಬಂದಿದ್ರಿ, ನೋಡಿದೆ, ಅಷ್ಟೇ ನನಗೆ ಗೊತ್ತು. ಬಟ್ ನೀವೇ ಆಗಿ ಕೂನ ಹಿಡಿದಿದ್ರಲ್ಲ, ಇದು ದಯವಿಟ್ಟು ಆಗಾಗಬಾರ್ದು ಸ್ನೇಹಿತರೆ. ಸೊ ನಮ್ಮ ಗುರುವಿಗೆ ನಾವು ಯಾವಾಗಲೂ ಕೂಡ ಋಣಿಯಾಗಿರಬೇಕು ಅನ್ನೋದೇ ನನ್ನ ಒಂದು ಬಲವಾದಂಥ ನಂಬಿಕೆ. ಸೊ ನನ್ನ ಕಡೆಯಿಂದ ಮಿಸ್ಟೇಕ್ ಆಗಿದೆ, ಅದಕ್ಕೆ ದಯವಿಟ್ಟು ಕ್ಷಮೆ ಇರಲಿ ಸರ್ ಅಂತ ಕೇಳ್ತಾ ಇದ್ದೀನಿ. ನೆಕ್ಸ್ಟ್ ಅದು ಬಿಟ್ಟರೆ ಪ್ರೇಮ ಮೇಡಮ್ ಅಂತ, ಅವರು ಪ್ರೈಮರಿಲಿ ಪ್ರೈಮರಿಯಲ್ಲಿ ಸ್ಕೂಲಲ್ಲಿ ಟೀಚರ್ಸ್ ಇವರು. ಸೊ ಇವ್ರು ಹೇಗೆ ಅಂತಂದರೆ ತಾಯಿ ಮಮತೆ ಉಳ್ಳಂಥ ಒಂದು ಟೀಚರ್ಸ್. ಒಂದ್ಸಲ ಎದಕ್ಕೋ ನಾವು ಕಿಟ್ಲೆ ಎಲ್ಲ ಮಾಡ್ತಾಯಿದ್ದೀವಿ, ಅವಾಗೆಲ್ಲ ಲಾಸ್ಟ್ ಬೆಂಚ್ ಹುಡುಗರು ನಾವೆಲ್ಲ ತುಂಬ ಕಿಟ್ಲೆ ಎಲ್ಲ ಮಾಡೋದು, ಹೊಡೆಯೋದು. ಸೊ ಹೊಡೆದಿದ್ರು. ಅದಕ್ಕೆ ಸೋಷಿಯಲ್ ಸ್ಟಡಿ ಹೇಳ್ತಿದ್ರು ಅವಾಗ. ಸೊ ಎಲ್ಲ ಹೊಡೆಸ್ಕೊಂಡಿದ್ವಿ. ಒಂದು ದಿವಸ ಎಲ್ಲ ಕಾ ಸ್ಕೂಲಿಗೆ ಬಂದೇ ಇಲ್ಲ, ಸ್ಕೂಲ್ ಹತ್ರನೇ ಮನೆ. ಬಟ್ ರಾತ್ರಿಗೆಲ್ಲ ಮಲ್ಕೊಂಡು ಅಲ್ತ್ಕೊಂಡು ಎಲ್ಲ ಮಲ್ಕೊಂಡಿದ್ದೆ, ಊಟ ತಿಂಡಿ ಏನೂ ಮಾಡಿಲ್ಲ. ಸೊ ಕೊನೆಗೆ ಅವರೇ ರಾತ್ರಿ ಮನೆಗೆ ಬಂದಿದ್ದಾರೆ. ಹೇಗೆ ಗೊತ್ತಾಯ್ತೋ ಗೊತ್ತಿಲ್ಲ, ಹುಡುಗರೆಲ್ಲ ಹೇಳಿದ್ರೇನು. ಸೊ ಬಂದು ಯಾಕೆ ಏನು ಅಂತೆಲ್ಲ ವಿಚಾರಿಸಿ, ಊಟ ಮಾಡು, ಇವೆಲ್ಲ ತಪ್ಪು ಮಾಡಿದಾಗ ನಾವು ಹೊಡಿಲೇಬೇಕು, ನಿಮ್ಗೆ ಬುದ್ಧಿ ಹೇಳಲೇಬೇಕು ಅನ್ನುವಂಥದ್ದು ಇದೆಲ್ಲ ಕೊಟ್ಟು, ಸೊ ಒಂದು ಮಾತೃ ಹೃದಯನ ಕೊಟ್ಟುವಂಥವ್ರು ಅವರು ಮೇಡಮ್ ಅವರು. ಸೊ ಇವತ್ತು ಅವ್ರನ್ನೂ ವರ್ಕ್ ಮಾಡ್ತಾ ಇದ್ದಾರೆ ಅಂತ ಅಂದ್ಕೊಂಡಿದ್ದೀನಿ. ಇತ್ತೀಚೆಗೆ ಸಿಕ್ಕಿದ್ರು. ಸೊ ಯಾವಾಗಲೂ ಸಿಕ್ಕಾಗ ಅವರಿಗೆ ನಮಸ್ಕಾರ ಮಾಡಿ ಇದು ಮಾಡ್ತೀವಿ. ಅವರಿಗೂ ನೆನ್ಪು ನಮ್ಮ ಒಂದು ಜೀವನದಲ್ಲಿ ಯಾವಾಗಲೂ ಕೂಡ ಒಂದು ಹಸಿರಾಗಿದ್ದಾರೆ ಅಂತ ನಾನು ಅಂದ್ಕೊಳ್ತಾ ಇದ್ದೀನಿ. ಅದಾದ ನಂತರ ನೆಕ್ಸ್ಟ್ ಶಿವಾನಂದ ಸ್ವಾಮಿ ಸರ್ ಅಂತ. ಇವ್ರದ್ದು ರೆಸ್ ಹೆಂಗಿದೆ ಪರ್ಸ್ನಾಲಿಟಿ ಅಂತಂದರೆ ಎಲ್ಲರಿಗೂ ಲವ್ ಆ್ಯಂಡ್ ಅಫೆಕ್ಷನನ್ನು ಕೊಡೋದ್ರಲ್ಲಿ ಭಾಳ ಎತ್ತಿದ ಕೈ. ಅಷ್ಟೇ ಹೊಡೆಯೋರ್ಗೂ ಸಹಿತ. ಇಂಗ್ಲೀಷ್ ಮೊದಲೇ ಅವರು. ಸೊ ನಮಗೆ ಇಂಗ್ಲೀಷ್ ಬರ್ತಾ ಇರಲಿಲ್ಲ, ತುಂಬ ಭಾಳ ಬ್ಯಾಕ್ ಇದರಲ್ಲಿ ಇದ್ದಿದ್ವಿ. ಸೊ ಅವಾಗ ತುಂಬ ಹೊಡೆಸ್ಕೋತಿದ್ವಿ ಅವ್ರ ಕೈಯಿಂದ. ಅಷ್ಟೇ ಶಿಸ್ತು ಇದ್ದರು. ಸೊ ಭಾಳಷ್ಟು ಏನೇ ಕಲ್ತಿದ್ದೀವಿ ಅಂದ್ರೆ ಅವರಿಂದನೂ ಒಂದಿಷ್ಟು ಶಿಸ್ತುಗಳನ್ನು ನಮ್ಮ ಜೀವನದಲ್ಲಿದೆ. ಸೊ ಧನ್ಯವಾದಗಳು ಸರ್, ನಿಮಗೂ ಕೂಡ ನಾನು ಋಣಿಯಾಗಿದ್ದೀನಿ ಇಂಗ್ಲೀಷ್ ಸರ್. ನಂತರ ನೆಕ್ಸ್ಟ್ ನಾನು ಪಿ ಯು ಹಂತಕ್ಕೆ ಬಂದಾಗ ನನಗೆ ಸಬ್ಜೆಕ್ಟ್ ಬಗ್ಗೆ ಒಂದಿಷ್ಟು ಕ್ಯೂರಿಯಾಸಿಟಿಯನ್ನು ಮೂಡಿಸಿರುವಂಥವ್ರು ಅಂತಂದರೆ ಸೊ ನಮ್ಮ ಮೇಡಮ್ ಅವರು, ಸಂಗೀತ ಕಟ್ಟಿಮನಿ ಮೇಡಮ್ ಅಂತ ನಿಮಗೂ ಗೊತ್ತಿದೆ. ಎಕನಾಮಿಕ್ಸ್ ಡೇ ಅವರು ಕೂಡ ಎಕ್ಸ್ಪರ್ಟ್. ಸೊ ಇವಾಗ ಲಾಸ್ಟ್ ಇಯರೇ ಮೇ ಬಿ ಅವರು ರಿಟೈರ್ಡ್ ಆಗಿರುವಂಥವ್ರು. ಸೊ ಅವರಿಗೂ ಕೂಡ ನಾನು ಯಾವಾಗಲೂ ಋಣಿಯಾಗಿರ್ತೀನಿ. ನಾನು ಕ್ಲಾಸಲ್ಲಿದ್ದಾಗ ಸಿ ಆರ್ ಆಗಿದ್ದೆ, ಎಲ್ಲ ಇತ್ತು, ವೈಸ್ ಪ್ರೆಸಿಡೆಂಟ್ ಆಗಿದ್ದೆ. ಅವಾಗ ಸ್ವಲ್ಪ ಎಲ್ಲ ಅವ್ರದ್ದು ನಮ್ಮದು ಕಿರಿಕಿರಿ ಇದ್ದಂಗೆ ಇರ್ತಿತ್ತು.
ಅವ್ರ ಕೈನಿಂದ ಬೈಸ್ಕೊತಿದ್ದೆ ನಾನು. ಆದರೂ ಕೂಡ ನಾನು ಮಾಡೋದು ಮಾಡ್ತಾನೆ ಇದ್ದಿದ್ದೆ. ಸೊ ಅವ್ರು ಹೇಳ್ತಾ ಇದ್ರು, ಹಿಂಗೆ ಸ್ಟೂಡೆಂಟ್ ಲೈಫ್ ಹಿಂಗೆ ಇರೋದು, ಬಟ್ ಮುಂದೆ ನಿನ್ಗೆ ಅರ್ಥ ಆಗುತ್ತೆ ಅಂತ. ಸೊ ಖಂಡಿತ ಮೇಡಮ್, ಸೊ ಆ ಟೈಮಿಗೆ ನಾವು ಮಾಡಿದ್ದು ಇವಾಗ ನಿಮಗೆ ನಿಮ್ಮ ಹತ್ರ ನಾನು ಕ್ಷಮೆ ಕೇಳ್ತಾ ಇದ್ದೀನಿ, ಸಾರಿ ಮೇಡಮ್. ಆ ಮೂಮೆಂಟಲ್ಲಿ ಸ್ಟೂಡೆಂಟ್ ಇದ್ದಾಗ ಹೇಗಿರ್ತೀವಿ ಅಂತ ನಮಗೆ ಇದಾಗಲ್ಲ, ಬಟ್ ಇವಾಗೆಲ್ಲ ನಾವು ಆ ಥರ ಮಾಡಬಾರ್ದಾಗಿತ್ತೇನೋ ಅಂತ ಅನಿಸುತ್ತೆ. ಓಕೆ, ಸೊ ಅದಕ್ಕೆ ಕ್ಷಮೆ ಇರಲಿ ಮೇಡಮ್ ಅಂತ. ಬಟ್ ಅವ್ರಲಿಂತಲೇ ನಾವು ಏನಂದರೆ ಸಬ್ಜೆಕ್ಟ್ ಬಗ್ಗೆ ಇಂಟ್ರೆಸ್ಟ್ ಬಂತು, ಹಾಗಾಗಿ ಕಲ್ತೀವಿ. ಸೊ ಇವಾಗ ಎಕನಾಮಿಕ್ಸ್ನಿಗೂ ನನಗೂ ಅವರಿಗೆ ಒಂದು ರಿಲೇಷನ್ ಅಂತಂದರೆ ಭಾಳಷ್ಟು ಒಂದು ರಿಸೋರ್ಸ್ ಪರ್ಸನ್ ಆಗಿ ನಾನು ಅವರನ್ನು ನೋಡ್ತಾ ಇದ್ದೀನಿ, ನನ್ನ ಗೈಡ್ ಅಂತಲೇ ನಾನು ಅಂದ್ಕೊಂಡಿದ್ದೀನಿ. ಸೊ ಹಾಗಾಗಿ ಅದಾದ ನಂತರ ನೆಕ್ಸ್ಟ್ ಬರೋವಂಥವ್ರೆ ಆ ಒಂದೇ ಕಾಲೇಜ್ನಲ್ಲಿ ಅದೇ ಅಂತಂದರೆ ಸೋಷಿಯಾಲಜಿ ಸಬ್ಜೆಕ್ಟ್ ಹೇಳುವಂಥವ್ರು ಮೇಡಮು ಸುಜಾತಾ ರೆಡ್ಡಿ ಮೇಡಮ್ ಅವರಂತ. ಅವರಿಗೂ ನಾನು ತುಂಬ ಇಷ್ಟಪಡ್ತೀನಿ. ಯಾಕಂದರೆ ಸೊ ಅವರಿಗೆ ಸಬ್ಜೆಕ್ಟ್ ಜೊತೆಗೆ ಬೇರೆ ರೀತಿಯಾದಂಥ ನಮಗೆಲ್ಲನೂ ಕೂಡ ಗೈಡ್ ಮಾಡ್ತಾಯಿದ್ರು. ಜೀವನ ಅಂದರೆ ಹೇಗಿರುತ್ತೆ ಅನ್ನೋವಂಥದ್ದು ನಮ್ಗೆ ಆ ಟೈಮಿಗೆಲ್ಲ ಒಂದಿಷ್ಟು ಒಳ್ಳೆ ಒಳ್ಳೆ ಕತೆಗಳು ಹೇಳ್ತಾಯಿದ್ರು. ನಾವೇನಾದರೂ ಚೆನ್ನಾಗಿ ಟೆಸ್ಟ್ ಮಾಡಿದ್ವಿ ಅಂದರೆ ಟೆಸ್ಟ್ಗಳಲ್ಲಿ ಬರೆದವರಿಗೆ ಸೊ ಗಿಫ್ಟೆಲ್ಲ ಕೊಡ್ತಾಯಿದ್ರು. ನನಗೆ ಅಕ್ಕಮಹಾದೇವಿ ವಚನಗಳದ್ದು ಮತ್ತು ಬಸವಣ್ಣ ಅವ್ರದ್ದು ಎರಡು ಮೂರು ಪ್ರೈಸ್ ತೊಗೊಂಡಿದ್ದೀನಿ ಅವ್ರ ಕೈಯಿಂದ. ಇನ್ನೂ ನನ್ನ ಹತ್ರನೇ ಇದೆ ಅದು ಯಾವಾಗಲೂ ಕೂಡ. ಸೊ ಲಾಸ್ಟ್ ಮೊನ್ನೆ ವ್ಯಾಲ್ಯೂಯೇಷನ್ ಟೈಮಿಗೆ ನಮ್ಮದು ಎಕನಾಮಿಕ್ಸು ಅವ್ರದ್ದು ಸೋಷಿಯಾಲಜಿ ಒಂದೇ ಕಡೆ ಇತ್ತು ಫಸ್ಟ್ ಆ್ಯನ್ಯುವಲ್ ಎಕ್ಸಾಮ್. ಆವಾಗ ಸೊ ಅವರು ಸಿಕ್ಕಿದ್ರು, ಅವರಿಗೆ ನೋಡಿದೆ. ಸೊ ಆಲ್ ಆಲ್ರೆಡಿ ಇವಾಗ ಪ್ರಿನ್ಸಿಪಲ್ರಾಗಿದ್ದಾರೆ, ರಿಟೈರ್ಡಿಗೆ ಬಂದಿದ್ದಾರೆ. ಸೊ ಅವರಿಗೂ ತುಂಬು ಹೃದಯದ ಧನ್ಯವಾದಗಳು ಮೇಡಮ್. ಸೊ ಯಾಕಂದರೆ ನನ್ನ ಗುರು ವೃಂದದಲ್ಲಿ ನೀವು ಕೂಡ ಯಾವಾಗಲೂ ಒಂದು ಅಚ್ಚಳಿಯಾದಂಥ ಒಂದು ಸ್ಥಾನದಲ್ಲಿ ಇರ್ತೀರ ನೀವು. ಅದಾದ ನಂತರ ನೆಕ್ಸ್ಟ್ ಬಂದುಬಿಟ್ರೆ ಶಿವಗಂಗಾ ರೂಮ ಅಂಥೇಳಿ ಭಾಳಷ್ಟು ಜನ ಕೇಳಿರ್ತೀರಿ. ಸೊ ಇವ್ರದ್ದು ಹೆಂಗಿದೆ ಅಂದರೆ ಪರ್ಸ್ನಾಲಿಟಿ, ಸೊ ವಿದ್ಯಾರ್ಥಿ ಬಳಗ ಅಂತಂದರೆ ಅಷ್ಟು ಅವರಿಗೆ ಅಚ್ಚುಮೆಚ್ಚು. ಎಲ್ಲ ವಿದ್ಯಾರ್ಥಿಗಳೇ, ಅದು ಯಾವುದೇ ಇರಲಿ, ಸೊ ಯಾವುದೇ ರೀತಿಯಂತ ಇಲ್ಲಿ ಕೆಟಗರಿ ಆಗಿರಲಿ, ಅದು ಇದು ಏನೂ ನೋಡೋದಿಲ್ಲ, ಹೌದಾ? ಸೊ ಅದು ಯಾವುದೇ ಸಬ್ಜೆಕ್ಟ್ ವಿದ್ಯಾರ್ಥಿಗಳಿರಲಿ, ನಾವೆಲ್ಲ ಆವಾಗ ಬಿ ಎ ಮಾಡ್ಬೇಕಂತಂದರೆ ನಮ್ಮದೆಲ್ಲ B A bachelor of arts. So ಇವರು ಕನ್ನಡ ಸಬ್ಜೆಕ್ಟು, ನಂದು ಎಕನಾಮಿಕ್ಸ್ ಮತ್ತು ಮುಂದೆ ಎಮ್ ಎ ಎಲ್ಲ ಮಾಡಿದೆ. ಸೊ ಅವರೇ ಹೇಳಿದ್ದು, ಕನ್ನಡ ಮಾಡೋಕ್ಕಿಂತಲೂ ಎಕನಾಮಿಕ್ಸ್ ಮಾಡ್ತೀಯ ನೋಡು, ಯಾಕಂದರೆ ಎಕನಾಮಿಕ್ಸ್ನಲ್ಲಿ ಮಾರ್ಕ್ಸ್ ಎಲ್ಲ ಚೆನ್ನಾಗಿದೆ ನಿಂದು, ಎಲ್ಲ ಒಂದಿಷ್ಟು ಪ್ರಶ್ನೆಗಳೆಲ್ಲ ಕೇಳಿದಾಗ ಆವಾಗ ಸೊ ಎಕನಾಮಿಕ್ಸ್ ಬಗ್ಗೆ ಕ್ಯೂರಿಯಾಸಿಟಿಯಿಂದ ಕ್ವಶನ್ಸಿಗೆಲ್ಲ ಆನ್ಸರ್ ಮಾಡಿದ್ದೆ. ಹಾಗಾಗಿ ಅವರೇ ಗೈಡ್ ಮಾಡಿದ್ದು, ಇಲ್ಲ ನೀನು ಎಕನಾಮಿಕ್ಸೇ ತಗೋ ಅಂತ. ಆಮೇಲೆ ಲೈಫ್ನಲ್ಲಿ ಎಷ್ಟೋ ಸಲ ನನಗೆ ಪರ್ಸ್ನಲಾಗಿ ಪ್ರಾಬ್ಲಮ್ಸ್ ಬಂದಾಗ ಅವರೇ ನನಗೆ ಗೈಡ್ ಮಾಡಿದ್ದು, ಹೆಲ್ಪ್ ಮಾಡಿದ್ದು. ಇನ್ನೂ ಕೂಡ ನಾನು ಮರ್ತಿಲ್ಲ ಮೇಡಮ್. ಸೊ ನನಗೆ ಲೈಫ್ನಲ್ಲಿ ಪ್ರಾಬ್ಲಮ್ಸ್ ಬಂದಾಗ ನೀವು ಆಗಿನ ಟೈಮಿಗೆ ಎಂಟು ಸಾವಿರದ ಐದು ನೂರು ರೂಪಾಯಿಯನ್ನು ನೀವು ಕಟ್ಟಿ ನನಗೆ ಎಕ್ಸಾಮ್ ಬರ್ಸೋಕ್ಕೆ ಅವಕಾಶ ಕೊಟ್ಟಿದ್ರಿ. ಸೊ ಅದನ್ನು ರಿಟರ್ನ್ ಮಾಡಬೇಕಂದ್ರೆ ನೀವು ತೊಗೊಳ್ದಿಲ್ಲ. ಅದೇ ಥರ ನನ್ನ ಥರ ಇರೋ ನಾ ಹೆಂಗೆ ಕೊಟ್ಟಿದ್ದೀನಲ್ಲ ಅದೇ ಥರ ನೀನು ಮುಂದಿಂದು ವಿದ್ಯಾರ್ಥಿಗಳಿಗೆ ಕೊಡಿ ಅಂತ ನೀವು ಹೇಳಿದ್ದು ಇನ್ನೂ ನನ್ನ ತಲೆಯಲ್ಲಿದೆ. ಹಾಗಾಗಿ ಪ್ರತಿಯೊಂದು ಸಲನೂ ನನ್ನ ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ಸೊ ಟೆಸ್ಟ್ ಬರೆದ್ರು, ಎಕ್ಸಾಮ್ಸ್ ಬರೆದ್ರು ಅಂದರೆ ನಾನು ಪ್ರತಿ ವರ್ಷ, ಪ್ರತಿ ದಿನ, ಪ್ರತಿ ಟೆಸ್ಟಿಗೂ ಕೂಡ ನಾನು ಅವರಿಗೆ ಏನು ಮಾಡ್ತಾಯಿದ್ದೀನಿ, ನನ್ನ ಕಡೆಯಿಂದ ಆದಷ್ಟು ಅವರಿಗೆ ಒಂದು ಕಾಣಿಕೆಗಳನ್ನು ಕೊಡ್ತಾ ಇರ್ತೀನಿ. ಅದು ನಿಮ್ಮ ಒಂದು ಇದರಲ್ಲಿ ಋಣದಲ್ಲಿ ಇರುವಂಥದ್ದು. ಸೊ ಹಾಗಾಗಿ ನಿಮ್ಮ ವ್ಯಕ್ತಿತ್ವ ಎಷ್ಟು ಹೇಳಿದ್ರು ಕಡಿಮೆ ಅಂತ ಅಂದ್ಕೊಳ್ತಾ ಇದ್ದೀನಿ.
ಅದಾದ ನಂತರ ಲಾಸ್ಟ್ ಅಂತಂದರೆ ನನ್ನ ಒಂದು ಆತ್ಮೀಯ ಗೆಳೆಯ. ಸೊ ಗೆಳೆಯ ಅಂದರೆ ತಪ್ಪಾಗತ್ತೆ, ಅವರು ನನಗೆ ಗುರು ಅಂದಂಗೆ ನಾನು ಅವರನ್ನು ಭಾವಿಸಿದ್ದೀನಿ. ಸೊ ಆರ್ ನಾರಾಯಣ ಅಂತ. ಸೊ ಅವರು ಪರ್ಸ್ನಲ್ ಲೈಫ್ ಏನು ಅಂತ ನನಗೆ ಗೊತ್ತಿಲ್ಲ, ಬಟ್ ಆದರೂ ಕೂಡ ನನ್ನ ಒಂದು ಜೀವನದಲ್ಲಿ ಒಂದು ದೊಡ್ಡದಾದಂಥ ಒಂದು ಮಹತ್ವಪೂರ್ಣವಾದಂಥ ಒಂದು ತೀರ್ಮಾನ ಮತ್ತು ಬದ್ಧತೆ, ಸೊ ಅಷ್ಟೇ ಒಂದು ಪ್ರೀತಿ, ವಿಶ್ವಾಸ, ನಂಬಿಕೆ ಅನ್ನುವಂಥದ್ದು. ಸೊ ಜೀವನದಲ್ಲಿ ಏನು ಮಾಡಬೇಕು, ಹೇಗಿರಬೇಕು ಅನ್ನುವಂಥದ್ದು ಎಲ್ಲನೂ ಅವನಿಂದಾಗಿ ನಾನು ಕಲ್ತಿರೋದು, ಹೌದಾ? ಸೊ ಹಾಗಾಗಿ ಅವನಿಗೂ ಕೂಡ ನಾನು ಇವತ್ತು ಅವ ಅಂತಂದರೆ ನಾನು ಆತ್ಮೀಯ ಆಗಿರೋದ್ರಿಂದಾಗಿ ಸೊ ಅದಕ್ಕೆ ಅವರನ್ನು ನಾನು ಇವತ್ತು ಗುರು ಅಂತಲೇ ಭಾವಿಸ್ತಾ ಇದ್ದೀನಿ. ಅದ್ರ ಜೊತೆಗೆ ಸುಮಾರು ಜನ ಬಂದು ಹೋಗಿದ್ದಾರೆ, ಹೌದಾ, ಲೈಫ್ನಲ್ಲಿ. ಸೊ ಸ್ಟು ಲೆಕ್ಚರ್ಸ್ ಇದರಲ್ಲಿ ನೋಡಿದ್ದೀನಿ, ತುಂಬ ಜನ ಇದ್ದಿದ್ದಾರೆ. ಸೊ ಅದ್ರ ಯಾರೆಲ್ಲ ನಾನು ನೆನ್ಪಿಟ್ಕೊಂಡಿದ್ದೀನಿ, ಇಷ್ಟು ಜನರನ್ನು ನಾನು ನೆನ್ಪಿಟ್ಕೊಳ್ಳೋಕ್ಕಾಗಿತ್ತು, ಅದಕ್ಕೋಸ್ಕರ. ಸೊ ಉಳಿದವರು ಕೂಡ ಮಾಡಿದ್ದಾರೆ, ಅವ್ರ ಲೈಫ್ನಲ್ಲಿ ತುಂಬ ಸಕ್ಸಸ್ ಆಗಿ ಅವರು ವಿದ್ಯಾರ್ಥಿಗಳನ್ನು ರೆಡಿ ಮಾಡಿದ್ದಾರೆ. ಈಗ ನಾನು ಕೂಡ ಮುಂದಿನ ವಿದ್ಯಾರ್ಥಿಗಳಿಗೆ ನಾನು ಅದೇ ಕೇಳ್ತಾ ಇದ್ದೀನಿ. ಸೊ ಏನಂತಂದರೆ ನಿಮ್ಮ ನಿಮ್ಮಿಂದೇ ನಮ್ಮ ದೇಶವನ್ನು ಇವತ್ತು ಬೆಳಿಬೇಕು, ಕಟ್ಟಬೇಕು, ಸೊ ಉಳಿಸ್ಬೇಕಾಗಿದೆ. ಹಾಗಾಗಿ ವಿದ್ಯಾರ್ಥಿಗಳೇ, ನಿಮ್ಮ ಬಂದಂಥ ದಾರಿಯನ್ನು ಮರಿಬೇಡಿ, ಹೌದಾ? ಸೊ ಒಂದು ಅಕ್ಷರನೂ ಕಲಿಸಿದಂಥ ಗುರುನೇ ನಮ್ಮ ಗುರು ಆಗಿರ್ತಾರೆ. ಅವರು ಟೀಚರೇ ಆಗಿರ್ಬೇಕಂತೆಲ್ಲ, ಲೆಕ್ಚರೇ ಆಗಿರ್ಬೇಕಂತೆಲ್ಲ, ಅಥವಾ ನಮ್ಮ ಪೇರೆಂಟ್ಸೇ ಆಗಬೇಕಂತೆಲ್ಲ, ಆ್ಯಸ್ ಎ ನಮ್ಮ ಫ್ರೆಂಡನ್ನು ಕೂಡ ಆಗಿರ್ಬೋದು ಅಂತ. ಹಾಗಾಗಿ ಸೊ ಇದನ್ನು ನಾನು ಇವತ್ತು ಯಾಕೆ ಹೇಳಬೇಕಂದ್ರೆ ಗುರುಪೂರ್ಣಿಮೆ ಇದ್ದಿದ್ದಕ್ಕೋಸ್ಕರ ಇವರನ್ನು ಮರ್ಸ್ಕೊಳ್ಬೇಕು, ಸ್ಮರಿಸ್ಬೇಕು ಅಂತೇಳಿ ನಾನು ಅದನ್ನು ಆ ಒಂದು ಇದರಿಂದ ಇವರ ಹೆಸರುಗಳನ್ನು ನಿಮಗೆ ಉಲ್ಲೇಖ ಮಾಡಬೇಕಾಗಿತ್ತು ಸ್ನೇಹಿತರೆ, ಅದಕ್ಕೋಸ್ಕರ. ಸೊ ನಿಮಗೆ ಈಗ ನೆಕ್ಸ್ಟ್ ನಾವು ಕಂಟೆಂಟಿಗೆ ಬರೋಣ. ಏನದ ನೋಡ್ರಿ, ಒಂದು ಆರ್ಥಿಕತೆಯ ವೃತ್ತಾಕಾರದ ಚಲನೆ ಅಂತ ಒಂದು ವೃತ್ತ ಇದೆ. ಸೊ ಇವಾಗ ಇಲ್ಲಿ ನೋಡ್ರಿ, ಕಂಟೆಂಟ್ ಡೈರೆಕ್ಟಾಗಿ ನಾವು ಡಿಸ್ಕಷನ್ ಮಾಡ್ತಾ ಬರೋಣ. ಇಲ್ಲೊಂದು ಕಂಟೆಂಟ್ ಇದೆ ಸ್ನೇಹಿತರೆ, ಡಯಾಗ್ರಾಮ್ಸು, ಹೌದಾ? ಒಂದು ಕಡೆ ಉದ್ಯಮ ಘಟಕಗಳಂತಿದೆ, ಇನ್ನೊಂದು ಕಡೆ ಕುಟುಂಬ ಅಂತಿದೆ. ಉದ್ಯಮ ಘಟಕ ಮತ್ತು ಕುಟುಂಬ ಈ ಎರಡು ಪ್ರಮುಖವಾದಂಥ ಒಂದು ಘಟಕ. ಈ ಎರಡು ಘಟಕ ಇಂಟರ್ ಡಿಪೆಂಡ್ ಆಗಿ ಕೆಲಸ ಮಾಡುತ್ತಾ ಇರುತ್ತೆ, ಹೌದಾ? ಉದ್ಯಮ ಘಟಕಕ್ಕೆ ಏನು ಕೂಲಿ ಬೇಕು ಅಥವಾ ಶ್ರಮಿಕರು ಬೇಕು, ಆ ಶ್ರಮಿಕರನ್ನ ಕುಟುಂಬ ವಲಯದಿಂದ ಬರುವಂಥದ್ದು, ಹೌದಾ? ಆ ಕುಟುಂಬ ವಲಯಕ್ಕೆ ಆದಾಯ ಸೃಷ್ಟಿ ಮಾಡಿಸುವಂಥದ್ದು ಉದ್ಯಮ ಘಟಕಗಳು. ಒಂದಕ್ಕೊಂದು ಪೂರಕವಾಗಿ ಇಲ್ಲಿ ಕೆಲಸಗಳನ್ನು ನಡೆಯುತ್ತೆ, ಹೌದಾ? ಸೊ ಅದಕ್ಕೆ ಅವರಿಗೆ ಕೆಲಸ ಮಾಡಿದಕ್ಕೋಸ್ಕರ ಅವ್ರಿಗೆ ಪ್ರತಿಫಲವಾಗಿ ಏನು ಕೊಡ್ತಾ ಇದ್ದಾರೆ, ಸೊ ಅಲ್ಲಿ ಒಂದಿಷ್ಟು ಅವರಿಗೆ ಕೂಲಿ ಅಂತ ಕೊಡುವಂಥದ್ದು, ಹೌದಾ? ಸೊ ಪ್ರತಿಯಾಗಿ ಭೂಮಿಯನ್ನು ತೆಗೆದುಕೊಂಡ್ರೆ ಅದಕ್ಕೆ ಗೇಣಿ ರೂಪದಲ್ಲಿ ಒಂದಿಷ್ಟು ಅಮೌಂಟನ್ನು ಕೊಡುವಂಥದ್ದು, ಹೌದಾ? ಬಡ್ಡಿ ಇದ್ದರೆ ಅದು ಯಾವುದು ಬಂಡವಾಳಕ್ಕೆ ಬಡ್ಡಿ ಅಂತ ಕೊಡುವಂಥದ್ದು, ಇವೆಲ್ಲ. ಸೊ ಇವು ಒಂದಕ್ಕೊಂದು ಇಂಟರ್ ಡಿಪೆಂಡ್ ಆಗಿ ಕೆಲಸ ಮಾಡುವಂಥದ್ದು. ಹಾಗಾಗಿ ಅದನ್ನೇ ಒಂದು ಇದು ಇವತ್ತು ನಾವು ಒಂದು ಕಾನ್ಸೆಪ್ಟ್ ಇರುವಂಥದ್ದು, ಇದನ್ನೇ ನಾವು ನೋಡೋಣ ಸ್ನೇಹಿತರೆ. ಸೊ ಇಲ್ಲಿ ನೋಡಿ ಸ್ನೇಹಿತರೆ, ಇದು ತುಂಬ ಲೆಂದಿ ಅಂಥೇಳಿ ಎಕ್ಸ್ಪ್ಲನೇಷನ್ ಆಗುತ್ತೆ, ಬಟ್ ನಾನು ಏನಂದರೆ ನಿಮಗೆ ಶಾರ್ಟಾಗಿ ನಾನು ಇದನ್ನು ಎಕ್ಸ್ಪ್ಲೇನ್ ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ಇದು ನನ್ನ ಕಂಟೆಂಟ್ ಇದೆ, ಇದನ್ನು ತೊಗೊಂಡಿರುವಂಥದ್ದು ನೋಡಿ ಸ್ನೇಹಿತರೆ. ಮೊದಲನೇದಾಗಿ ಸೊ ಒಂದು ವೃತ್ತಾಕಾರದ ಪರಿಚಲನೆ, ಹೌದಾ, ವೃತ್ತಾಕಾರದ ಚಲನೆ ಅಥವಾ ಪರಿಚಲನೆ ವಿವರಿಸಿರಿ ಅಂತ. ಇದು ನಾಲ್ಕು ಅಂಕದ ಪ್ರಶ್ನೆ. ಸೊ ಈ ಒಂದು ಚಾಪ್ಟರ್ನಲ್ಲಿ ಇದು ಮೂರನೇ ಇಂಪಾರ್ಟೆಂಟ್ ಅಂತ ನಾ ಹೇಳ್ಬೋದು, ಹೌದಾ. ಸೊ ಎರಡು ಮತ್ತು ಒಂದನೇ ಇಂಪಾರ್ಟೆನ್ಸ್ ಬೇರೆ ಇದಾವೆ. ಸೊ ಅಲ್ಲಿ ನಿಮಗೆ ನಾನು ಹೇಳ್ತೀನಂತ. ಸೊ ನೋಡಿ ಇಲ್ಲಿ ರಾಷ್ಟ್ರೀಯ ಆದಾಯದ ಆದಾಯದ ವೃತ್ತಾಕಾರ, ವೃತ್ತಾಕಾರ ಅಂದರೆ ಒಂದು ಸರ್ಕಲ್ ಟೈಪ್, ಹೌದಾ. ಚಲನೆಯನ್ನು ಸರ್ಕಾರ ಮತ್ತು ಬಾಹ್ಯ ವ್ಯಾಪಾರಗಳಲ್ಲದ ಕೇವಲ ಕುಟುಂಬಗಳು ಮತ್ತು ಉದ್ಯಮಗಳಿರುವ ಸರಳ ಆರ್ಥಿಕತೆ ಅಧ್ಯಯನದಿಂದ ತಿಳಿಯಬಹುದಾಗಿದೆ. ನೋಡಿ ಸ್ನೇಹಿತರೆ, ಇಲ್ಲಿ ಎರಡೇ ಎರಡು ನಾವು ವಲಯಗಳಂತ ಕನ್ಸಿಡರ್ ಮಾಡಿದ್ವಿ. ಒಂದು ಕುಟುಂಬ ವಲಯ, ಇನ್ನೊಂದು ಉದ್ಯಮ ಘಟಕ ಅಂತ. ಈ ಎರಡು ವಲಯಗಳಿಂದ ಒಂದು ಸರಳವಾದಂಥ ಆರ್ಥಿಕತೆ ಇದೆ ಅಂತ, ಹೌದಾ. ಸೊ ಉಳಿದಂಥ ಸರ್ಕಾರ ಆಗಿರಲಿ ಮತ್ತು ಏನು ಬಾಹ್ಯ ವಲಯ ಆಗಿರಲಿ ಅವೆಲ್ಲನೂ ಇರುತ್ತೆ, ಬಟ್ ಅವುಗಳನ್ನು ನಾವು ಇವಾಗ ಪರಿಗಣನೆಗೆ ತೆಗೆದುಕೊಂಡಿರಲ್ಲ. ಈ ಎರಡು ಪರಿಗಣನೆಗೆ ತೆಗೆದುಕೊಂಡು ಇದನ್ನು ಅನಾಲಿಸಿಸನ್ನು ಮಾಡ್ತಾ ಬರ್ತಾ ಇದ್ದೀವಿ ಸ್ನೇಹಿತರೆ. ಇಲ್ಲಿ ಕೆಲವು ಪರಿಕಲ್ಪನೆಗಳನ್ನು ಅರ್ಥ ಮಾಡಿಕೊಳ್ಳಲಾಗುತ್ತದೆ. ಅವುಗಳೆಂದರೆ, ಹೌದಾ, ಕುಟುಂಬಗಳು, ಹೌದಾ, ನೆಕ್ಸ್ಟ್ ಉತ್ಪಾದನಾಂಗಗಳು, ಉದ್ಯಮ ಘಟಕಗಳಿಗೆ ಮಾರಾಟ ಮಾಡಿ ಆದಾಯ ಗಳಿಸುತ್ತದೆ. ನೋಡಿ ನೆಕ್ಸ್ಟ್ ಏನಾಗುತ್ತೆ, ಕುಟುಂಬ ವಲಯ ಏನು ಮಾಡ್ತಾ ಇದೆ, ಉತ್ಪಾದನಾಂಗಗಳ ಏನದವಲ್ಲ, ಭೂಮಿ, ಶ್ರಮ, ಬಂಡವಾಳ, ಸಂಘಟನೆ, ಹಾಂ ಇವುಗಳಿಗೆ ತನಗೆ ಏನು ಬೇಕೋ ಅದನ್ನು ಮಾರಾಟ ಮಾಡಿ ಆ ಮಾರಾಟ ಬಂದಿದ್ದನ್ನು ನಮ್ಮ ಆದಾಯನ ಗಳಿಸ್ಕೊಳುತ್ತೆ, ಹೌದಾ. ಇದು ಒಂದು. ಆಮೇಲೆ ಗಳಿಸಿದ ಆದಾಯವನ್ನು ಉಳಿತಾಯ ಮಾಡುತ್ತದೆ. ನೋಡಿ ಸ್ನೇಹಿತರೆ, ಎಲ್ಲಾನು ಕೂಡ ಇವಾಗ ಹತ್ತು ಸಾವಿರ ಅವರಿಗೆ ಇನ್ಕಮ್ ಬಂದಿದೆ ಅಂದ್ರೆ ಆ ಇನ್ಕಮ್ ಪೂರ್ತಿಯಾಗಿ ಖರ್ಚು ಮಾಡುವುದಿಲ್ಲ, ನೆನ್ಪಿಟ್ಕೊಳ್ಳಿ. ಅದ್ರೊಳಗೆ ಒಂದು ಐವತ್ತು ಪರ್ಸೆಂಟೇಜನ್ನು ಖರ್ಚು ಮಾಡಿ ಇನ್ನೂ ಐವತ್ತು ಪರ್ಸೆಂಟೇಜನ್ನು ಉಳಿಸ್ಕೊಳ್ಳೋಕ್ಕೆ ಪ್ರಯತ್ನ ಮಾಡುತ್ತೆ, ಹೌದಾ. ಯಾಕೆ ನಿಮ್ಗೆ ಗೊತ್ತಿದೆ ಜೀವನ ಅನ್ಸರ್ಟನಿಟಿ ಇದೆ ಅಂತ, ಹೌದಾ. ಓಕೆ, ಸೊ ಉಳಿತಾಯ, ಹಾಂ ಹೌದಾ. ನೋಡಿ ಇಲ್ಲಿ ಇಲ್ಲಿ ಏನಿದೆ, ಗಳಿಸಿದ ಆದಾಯವನ್ನು ಉಳಿತಾಯ ಮಾಡದೆ, ಹೌದಾ, ಇಲ್ಲಿ ಮಾಡದೆ ಉದ್ಯಮ ಘಟಕಗಳು ಉತ್ಪಾದಿಸಿದ ಸರಕು ಮತ್ತು ಸೇವೆಗಳ ಕೊಳ್ಳುವಿಕೆಗೆ ಖರ್ಚು ಮಾಡಲಾಗುತ್ತದೆ, ಹೌದಾ. ಜನರಲ್ಲಿ ಏನು ಮಾಡ್ತಾ ಇದೀವಿ, ಒಂದಿಷ್ಟು ಅನ್ಸರ್ಟನಿಟಿ ಇದೆ ಅಂತ ತೆಗೆದಿಟ್ಟಿರ್ತೀವಿ. ಆದರೆ ಈ ಒಂದು ಎಕನಾಮಿ ಒಳಗ, ಈ ಒಂದು ದೃಷ್ಟಾಂತ ಒಳಗ ನಾವು ಅದನ್ನು ದುಡ್ಡನ್ನು ಇಟ್ ಇಟ್ಟಿರುವುದಿಲ್ಲ ಅಂತ. ಎಷ್ಟನ್ನು ಉತ್ಪಾದನೆ ಮಾಡಿದ್ದೀವಿ ಅಥವಾ ನಮ್ಗೆ ಎಷ್ಟು ಇನ್ಕಮ್ ಬಂದಿದೆ ಆ ಇನ್ಕಮ್ ಎಲ್ಲನೂ ಖರ್ಚು ಮಾಡೋಕ್ಕೆ ನಾವು ರೆಡಿ ಇದ್ದೀವಿ ಅಂತ ಅನ್ನುವಂಥ ಒಂದು ಕಾನ್ಸೆಪ್ಟು ಸ್ನೇಹಿತರೆ. ನೆಕ್ಸ್ಟ್, ಹೌದಾ. ಸೊ ಸರ್ಕಾರವಿಲ್ಲದೆ ಕಾರಣ, ಹೌದಾ, ಸರ್ಕಾರಕ್ಕೆ ತೆರಿಗೆಯನ್ನು ಪಾವತಿಸುವುದಿಲ್ಲ. ಅಂದ್ರೆ ಇಲ್ಲಿ ಸರ್ಕಾರದ ಒಂದು ಪರಿಗಣನೆ ಇಲ್ಲಲ್ಲ, ಹಾಗಾಗಿ ಸರ್ಕಾರಕ್ಕೆ ಯಾವುದೇ ರೀತಿಯಂಥ ಟ್ಯಾಕ್ಸ್ ಕೊಡುವಂಥ ಅವಶ್ಯಕತೆ ಇಲ್ಲ ಅಂತ ಅನ್ಕೊಂಡಿದ್ದು, ಹೌದಾ. ಯಾಕಂದ್ರೆ ಇದು ಸರಳವಾದಂಥ ಅರ್ಥವ್ಯವಸ್ಥೆ ಅಂತ. ನೆಕ್ಸ್ಟ್, ಬಾಹ್ಯ ವ್ಯಾಪಾರವಿಲ್ಲದ ಕಾರಣ ಆಮದು ಮತ್ತು ರಫ್ತುಗಳ ಖರೀದಿಸುವುದಿಲ್ಲ, ಹೌದಾ. ಆಮದು ಆಗುವಂಥ ಸರಕು ಸೊ ಅಲ್ಲಿ ಇಲ್ಲ, ಹಾಗಾಗಿ ಅದನ್ನು ಖರೀದಿ ಮಾಡುವಂಥ ಒಂದು ಪ್ರಮೇಯ ಬರುವುದಿಲ್ಲ, ಹೌದಾ. ಈ ಥರ. ಸೊ ಇವೆಲ್ಲ ಊಹೆಗಳಿದೆ ಸ್ನೇಹಿತರೆ. ಇವುಗಳನ್ನು ಇಟ್ಕೊಳ್ಳಿಲ್ಲ ಅಂತಂದರೆ ಮುಂದೆ ನಮ್ಗೆ ಒಂದು ಈ ದೃಷ್ಟಾಂತನ ಪ್ರತಿಪಾದನೆ ಮಾಡೋಕ್ಕೆ ಕಷ್ಟ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ಇದನ್ನು ನಾವು ಅಂದ್ಕೊಂಡಿರುವಂಥದ್ದು ಈ ಥರ. ಸೊ ನೋಡಿ ಸ್ನೇಹಿತರೆ, ಹೌದಾ. ಸೊ ಎಲ್ಲೆಲ್ಲಿ ಏನೇನಿದೆ ಅಂತ ನಿಮ್ಗೆ ಗೊತ್ತಾಗ್ತಾ ಇದೆ. ಒಂದು ಕಡೆ ಇಲ್ಲಿ ಉದ್ಯಮ ಘಟಕ ಅಂತಿದೆ, ಹೌದಾ. ನೆಕ್ಸ್ಟ್ ಇನ್ನೊಂದು ಕಡೆ ಕುಟುಂಬ ವಲಯ ಅಂತಿದೆ ನೋಡಿ ಸ್ನೇಹಿತರೆ, ಹೌದಾ, ಕುಟುಂಬ ವಲಯ, ಹೌದಾ. ಸೊ ಈ ಕಡೆ ನೆಕ್ಸ್ಟ್ ತಗೊಂಡಾಗ ಇಲ್ಲಿ ವೆಚ್ಚಗಳು ಮತ್ತು ಸರ್ಕಾರ ಸಾರಿ ಸರಕು ಮತ್ತು ಸೇವೆಗಳು ಅನ್ನುವಂಥದ್ದು. ಕೆಳಗಡೆ ಪಾವತಿ ಘಟಕಗಳು ಮತ್ತು ಸೇವೆಗಳು ಅನ್ನುವಂಥದ್ದು ಇದೆ, ಹೌದಾ? ಸೊ ಇದು ಭಾಳ ಇಂಪಾರ್ಟೆಂಟ್ ಇವೆಲ್ಲ. ಸೊ ಇದು ಒಂದೊಂದಾಗಿ ನೋಡ್ತಾ ಇದ್ರೆ ನಾಲ್ಕು ಗುಂಪುಗಳಾಗಿದೆ. ಸೊ ಒಂದು ಕುಟುಂಬ ವಲಯ ಇದೆ, ಉದ್ಯಮ ಘಟಕ ಇದೆ, ಹೌದಾ? ಸೊ ನೆಕ್ಸ್ಟ್ ಮೇಲ್ಗಡೆ ವೆಚ್ಚಗಳು ಮತ್ತು ಸರಕು ಮತ್ತು ಸೇವೆಗಳ ನಡೀತಾ ಇದೆ. ಸೊ ಒಂದು ಏನಾಗ್ತಾ ಇದೆ, ಯಾವಾಗಲೂ ಕೂಡ ಒಂದು ಯಾರೋ ಮಾರ್ಕ್ ಇದೆ ನೋಡಿ ಸ್ನೇಹಿತರೆ, ಹೌದಾ? ಇಲ್ಲಿ ಯಾರೋ ಮಾರ್ಕ್ ಎಲ್ಲಿದೆ ನೋಡಿ ಸ್ನೇಹಿತರೆ, ಎಸ್. ಸೊ ಇಲ್ಲೊಂದು ಯಾರೋ ಮಾರ್ಕ್ ಇದೆ, ಇಲ್ಲಿಂದ ಈ ಕಡೆ ಹೋಗಿದೆ ನೋಡಿ ಸ್ನೇಹಿತರೆ, ಹೌದಾ? ಇಲ್ಲಿ ಯಾರೋ ಮಾರ್ಕ್ ಕಾಣ್ತಾ ಇದೆ, ಇಲ್ಲೊಂದು ಯಾರೋ ಮಾರ್ಕ್ ಕಾಣ್ತಾ ಇದೆ, ಹೌದಾ? ಎಸ್. ನೆಕ್ಸ್ಟ್ ಇಲ್ಲಿಂದ ಈ ಕಡೆ ಹೋಗಿದೆ, ಇದು ಹೋಗಿದೆ, ಇಲ್ಲಿಂದ ಈ ಕಡೆ ಬಂದಿದೆ. ಸೊ ಹಾಗಾಗಿ ಒಂದು ಒಂದು ಇಂಟರ್ ಡಿಪೆಂಡ್ ಆಗಿ ಕೆಲಸ ಮಾಡ್ತಾ ಇದೆ ಅಂತ ನೋಡಿ ಸ್ನೇಹಿತರೆ. ಸೊ ಉದ್ಯಮ ಘಟಕಗಳು ಉತ್ಪಾದನಾ ಅಂಗಗಳಿಗೆ ಪಾವತಿಸಿದ ಸಂಭಾವನೆಗಳಾದ ಭೂಮಿಗೆ ನಾವೇನು ಕೊಡ್ತಾ ಇದ್ದೀವಿ, ಗೇಣಿ, ಶ್ರಮಕ್ಕೆ ಕೂಲಿ, ಬಡ್ಡಿ, ಅದಕ್ಕೆ ಬಂಡವಾಳಕ್ಕೆ ಮತ್ತು ಸಂಘಟನೆಯ ಮೂಲ ಉದ್ದೇಶ ಲಾಭ, ಹೌದಾ? ಸೊ ಮೊತ್ತ, ಇವುಗಳ ಒಟ್ಟಾರೆಯಾಗಿ ಮೊತ್ತ, ಹೌದಾ? ಮತ್ತು ಕುಟುಂಬ ಸರಕು, ಹೌದಾ? ಕುಟುಂಬಗಳು ಸರಕು ಮತ್ತು ಸೇವೆಗಳ ಮೇಲೆ ಮಾಡಿದ ಸಮಗ್ರ ಅನುಭೋಗದ ವೆಚ್ಚಕ್ಕೆ ಸಮವಾಗಿರುತ್ತದೆ. ನೋಡಿ ಸ್ನೇಹಿತರೆ, ಕುಟುಂಬಗಳ ಅನುಭೋಗದ ವೆಚ್ಚವು ಉದ್ಯಮ ಘಟಕಗಳ ಆದಾಯವಾಗಿದ್ದು, ಉದ್ಯಮ ಘಟಕಗಳು ಮತ್ತೊಮ್ಮೆ, ಹೌದಾ, ಸರಕು ಮತ್ತು ಸೇವೆಗಳನ್ನು ಉತ್ಪಾದಿಸಿ ಉತ್ಪಾದನಾಂಗಗಳಿಗೆ, ಹೌದಾ, ಉತ್ಪಾದನಾಂಗಗಳಿಗೆ ಸಂಭಾವನೆಗಳನ್ನು ಪಾವತಿ ರೂಪದಲ್ಲಿ ಪಾವತಿಸಬೇಕಾಗುತ್ತದೆ. ನೋಡಿ ಸ್ನೇಹಿತರೆ, ಸೊ ಒಂದು ಕಡೆ ಉತ್ಪಾದನೆ ಮಾಡಿ ಅದನ್ನೆಲ್ಲ ಮಾರಾಟ ಮಾಡಿ, ಆ ಮಾರಾಟ ಮಾಡಿದೆಲ್ಲನೂ ಕೂಡ ನಾವು ತಗೊಂಡು, ಹೌದಾ, ಅಂದರೆ ಏನು ನಮ್ಗೆ ಆದಾಯ ಬಂದಿದ್ದು, ಆ ಆದಾಯ ಎಲ್ಲನೂ ಮತ್ತೆ ನಾವು ಎದಕ್ಕೆ ಖರ್ಚು ಮಾಡೋಕ್ಕೆ ರೆಡಿ ಇರಬೇಕಂತ, ಬೇರೆ ವಸ್ತುಗಳು ತೊಗೋಬೇಕಲ್ಲ, ಡಿಮ್ಯಾಂಡ್ ಮಾಡಬೇಕಲ್ಲ ಮಾರ್ಕೆಟ್ನಲ್ಲಿ, ಅದಕ್ಕೋಸ್ಕರ, ಹೌದಾ? ಸೊ ನೋಡ್ರಿ, ಸೊ ಸಂಭಾವನೆ ಪಾವತಿ ರೂಪದಲ್ಲಿ ಪಾವತಿಸು ಪಾವತಿಸುತ್ತವೆ ಮತ್ತು ಕುಟುಂಬಗಳು ಸರಕು ಮತ್ತು ಸೇವೆಗಳನ್ನು ಖರೀದಿಸು ಹಾಂ ಖರೀದಿಸಿ ಈ ಸಂಭಾವನೆಗಳನ್ನು ಸೊ ಮತ್ತೊಮ್ಮೆ ಬಲ ಬಳಸಲ್ಪಡುತ್ತವೆ. ನೋಡ್ರಿ, ರೀಸೈಕ್ಲಿಂಗ್ ಆಗಿ, ಹೌದಾ? ಮೊದಲೆಲ್ಲ ಈಗ ಒಂದು ಪ್ಲಾಸ್ಟಿಕ್ ಇದೆ, ಪ್ಲಾಸ್ಟಿಕ್ ರೀಸೈಕ್ಲಿಂಗ್ ಇಲ್ಲ, ಹೌದಾ? ಸೊ ಅಂದರೆ ಏನ್ರಿ, ಒಂದು ವಸ್ತು ಇದೆ ಅಂತಂದರೆ ಇನ್ನೊಂದು ಸಲ ಮತ್ತೆ ಮತ್ತೆ ಅದನ್ನು ಬಳಸ್ಬೋದು ಅಂತ. ಈಗ ಆದಾಯ ಇದೆ, ಆ ಆದಾಯ ನಮ್ಮ ಹತ್ರನೇ ಇಟ್ಕೊಳ್ಳೋದಿಲ್ಲ, ಅದು ಮತ್ತೆ ನಾವು ಖರ್ಚು ಮಾಡಬೇಕು. ನನಗೆ ಒಂದು ಗಡಿಯಾರ ಬೇಕಾಗಿದೆ, ಅದಕ್ಕೋಸ್ಕರ ಖರ್ಚು ಮಾಡ್ತಾ ಇದ್ದೀನಿ, ಹೌದಾ? ಸೊ ನಾನು ನನಗೊಂದು ಮೊಬೈಲ್ ಬೇಕಾಗಿದೆ, ಮೊಬೈಲನ್ನು ತೊಗೊಳ್ತಾ ಇದ್ದೀನಿ, ಹೌದಾ? ಸೊ ಒಂದು ಸೆಟ್ ಬೇಕಾಗಿದೆ, ಆ ಸೆಟ್ಟನ್ನು ತೊಗೊಳ್ತಾ ಇದ್ದೀನಿ. ಈ ಥರ ಎಲ್ಲನೂ ಕೂಡ ನನ್ನ ವಾಂಟ್ಸ್ಗಳನ್ನು ಫುಲ್ಫಿಲ್ ಮಾಡ್ಕೊಳ್ಳೋಕ್ಕೆ ನಾನು ಪರ್ಚೇಸ್ ಮಾಡಬೇಕಾಗತ್ತೆ, ಅದಕ್ಕೋಸ್ಕರ ಈ ಥರ, ಹೌದಾ? ಸೊ ಹಾಗಾಗಿ ಇಲ್ಲಿ ನೋಡಿ, ಸೊ ಈ ಹೀಗೆ ಒಂದು ದೇಶದ ಒಂದು ದೇಶದ ಒಟ್ಟು ಆದಾಯವು ಎರಡು ವಲಯಗಳಾದ ಉದ್ಯಮ ಘಟಕಗಳು ಮತ್ತು ಕುಟುಂಬ ವಲಯಗಳ ಮೂಲಕ ಸೊ ಏನಾಗ್ತಾ ಇದೆ, ವೃತ್ತಾಕಾರದ ಪರಿಚಲನೆಯ ರೀತಿಯಲ್ಲಿ ಹಾದು ಹೋಗುತ್ತದೆ. ನೋಡಿ ಸ್ನೇಹಿತರೆ, ಎಂಬುದನ್ನು ಈ ಮೇಲಿನ ರೇಖಾಚಿತ್ರದಲ್ಲಿ ಮೇಲ್ಕಾ ಮೇಲ್ಭಾಗದ ಎರಡು ಬಾಣದ, ಬಾಣ ಅಂತಂದ್ರೆ ಒಂದು ಕಡೆ ಹಿಂಗೆ ಬಂದಿದೆ, ಮತ್ತೊಂದು ಕಡೆ ಹಿಂಗೆ ಬಂದಿದೆ ನೋಡಿ ಸ್ನೇಹಿತರೆ. ಹಾಗಾಗಿ ಹೌದಾ, ಸೊ ಬಾಣದ ಗುರುತುಗಳ, ಹೌದಾ, ಸರಕು ಮತ್ತು ಸೇವೆಗಳ ಮಾರುಕಟ್ಟೆಯಲ್ಲಿ ಪ್ರತಿನಿಧಿಸುತ್ತವೆ. ಹಾಗಾಗಿ ಈ ಒಂದು ಕಾನ್ಸೆಪ್ಟ್ ಏನಾಗ್ತಾ ಇದೆ, ಇದನ್ನ ಸೊ ಒಂದೊಂದು ಪೂರಕವಾಗಿ ಮತ್ತೊಂದನ್ನು ಕೆಲಸ ಮಾಡ್ತಾ ಇದೆ ಅಂತ. ಸೊ ಹಾಗಾಗಿ ಇದು ಯಾವಾಗಲೂ ಕೂಡ ನಿರಂತರವಾಗಿ ನಡೆಯುವಂಥದ್ದು, ಹೌದಾ? ರಾಷ್ಟ್ರೀಯ ವರಮಾನದ ಆ ರಾಷ್ಟ್ರೀಯ ವರಮಾನ ಸೊ ಅಷ್ಟೇ ಇದಿಲ್ಲ, ಅದು ಮುಂದೆ ಅದೇನಾಗುತ್ತಾ ಇದೆ, ಬೇರೆ ಬೇರೆ ಕಡೆ ಅದನ್ನು ಸ್ಪ್ರೆಡ್ ಮಾಡಬೇಕಾಗತ್ತೆ, ಖರ್ಚು ಮಾಡಬೇಕಾಗತ್ತೆ, ವ್ಯಯಿಸಬೇಕಾಗತ್ತೆ, ಹೌದಾ? ಮುಂದೆ ಸರ್ಕಾರಗಳು ಏನು ಮಾಡ್ತಾ ಇದೆ, ಬಜೆಟ್ ಅಂತ ತಯಾರು ಮಾಡ್ಕೊಳ್ಳುತ್ತೆ, ಹೌದಾ? ಒಂದು ಕಡೆ ರಿಸಿಪ್ಟನ್ನು ಕಲೆ ಹಾಕ್ತೆ, ರಿಸಿಪ್ಟ್ ಅಂದ್ರೆ ಏನು, ಆದಾಯ, ಹೌದಾ? ಅದೇ ರೀತಿಯಾದಂಥ ಖರ್ಚು ವೆಚ್ಚಗಳನ್ನು ಕೂಡ ಮಾಡಬೇಕಾಗತ್ತೆ ಆ ಥರ. ಸೊ ಒಂದು ಕಡೆಯಿಂದ ತರಿಸ್ಕೊಳ್ಳೋದು, ಇನ್ನೊಂದು ಕಡೆ ಖರ್ಚು ಮಾಡೋದು. ಇದೇ ರೀತಿ ನಮ್ಮ ಕುಟುಂಬ ವಲಯದಲ್ಲಿಯೂ ಕೂಡ ನಾವು ಒಂದು ಕಡೆ ದುಡಿತಾ ಇದ್ದೀವಿ, ಆ ದುಡಿದಿದ್ದೆಲ್ಲ ಅಮೌಂಟನ್ನು ನಾವು ಮತ್ತೆ ಬೇರೆಕ್ಕೆ ವ್ಯಯ ಮಾಡ್ತಾ ಇದ್ದೀವಿ, ಹೌದಾ? ವಿವಿಧ ನಮ್ಮ ಅನುಭೋಗದ ಪ್ರಕ್ರಿಯೆಗಳಿಗೋಸ್ಕರ ಅವುಗಳನ್ನು ನಾವು ಏನು ಮಾಡ್ತಾ ಇದ್ದೀವಿ, ಮಾರ್ಕೆಟ್ನಲ್ಲಿ ಡಿಮ್ಯಾಂಡ್ ಕ್ರಿಯೇಟ್ ಆಗ್ತೀವಿ ಅಂತ, ಹೌದಾ? ಜಾನ್ ಮೇನಾರ್ಡ್ ಕೇನ್ಸ್ ಅವರ ಪ್ರಕಾರ ನಿಮ್ಗೆ ಗೊತ್ತಿದೆ, ಸೊ ಎಫೆಕ್ಟಿವ್ ಡಿಮ್ಯಾಂಡ್ ಅಂತ, ಹೌದಾ? ಎಫೆಕ್ಟಿವ್ ಡಿಮ್ಯಾಂಡ್ ಆಗಬೇಕಾದ್ರೆ ಅಲ್ಲಿ ಎರಡು ಕಾನ್ಸೆಪ್ಟ್ಗಳಿದೆ ಸ್ನೇಹಿತರೆ. ಒಂದು ಏನಾಗಬೇಕು, ಔಟ್ಪುಟ್, ಉತ್ಪಾದನಾ ಪ್ರಕ್ರಿಯೆ ನಡಿಬೇಕು. ಪ್ಲಸ್ ಇನ್ನೊಂದು ಏನಾಗಬೇಕು ಅಂತಂದರೆ ಅಲ್ಲಿ ಎಂಪ್ಲಾಯ್ಮೆಂಟ್ ಜನ್ರೇಷನ್ ಆಗಬೇಕು, ಆರ್ ಜನ್ರೇಟ್ ಆಗಬೇಕು, ಹೌದಾ? ಎಂಪ್ಲಾಯ್ಮೆಂಟ್ ಇರಲಿಲ್ಲ ಅಂತಂದರೆ ಅಲ್ಲಿ ಅವ್ರ ಕೈದಲ್ಲಿ ಆದಾಯ ಬರಲ್ಲ, ಆದಾಯ ಬರಲಿಲ್ಲ ಅಂದರೆ ಅವರು ಡಿಮ್ಯಾಂಡರ್ ಆಗಲ್ಲ ಮಾರ್ಕೆಟ್ನಲ್ಲಿ, ಹೌದಾ? ಅದಕ್ಕೋಸ್ಕರ ಈ ಎರಡು ಭಾಳಷ್ಟು ಇಂಪಾರ್ಟೆಂಟ್ ಎಫೆಕ್ಟಿವ್ ಡಿಮ್ಯಾಂಡ್ ಅಂತ. ಅದೆಲ್ಲ ಮುಂದಿನ ಕಾನ್ಸೆಪ್ಟ್ನಲ್ಲಿ ಬರುತ್ತೆ, ನಿಮ್ಗೆ ಅಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ, ಹೌದಾ? ಸೊ ಎಫೆಕ್ಟಿವ್ ಡಿಮ್ಯಾಂಡನ್ನು ಇರಲಿಲ್ಲ ಅಂದರೆ ಮಾರ್ಕೆಟೇ ಇವತ್ತು ಬೀಳುತ್ತೆ, ಹೌದಾ? ಆ ಒಂದುಗೋಸ್ಕರ ನೋಡಿ ಸ್ನೇಹಿತರೆ, ಇದನ್ನೇ ಮತ್ತೆ ನಾವು ಇಲ್ಲಿ ಸೊ ಕಂಟೆಂಟನ್ನು ತೊಗೊಂಡಿದ್ದೀವಿ ಇದೆ. ಸೊ ಇದನ್ನು ಬೇಕಾದರೆ ನೀವು ಮಾಡ್ಕೋಬೋದು, ಹೌದಾ? ಸೊ ಸ್ವಲ್ಪ ಲೆಂದಿ ಆಗುತ್ತೆ ಅಂತೇಳಿ ನಾನು ಶಾರ್ಟ್ನಲ್ಲಿ ಹೇಳಿರುವಂಥದ್ದು. ಸೊ ಇದಾದರೂ ಮಾಡ್ಕೊಳ್ಳಿ ನೀವು, ನಡೀತದ, ಸ್ಕ್ರೀನ್ಶಾಟ್ ತೊಗೊಳ್ಳಿ. ಸೊ ನೆಕ್ಸ್ಟ್ ಇದೊಂದು ಡೈಗ್ರಾಮ್ಸ್ ಇದೆ, ನೋಡ್ಕೊಳ್ಳಿ ಸ್ನೇಹಿತರೆ, ಹೌದಾ? ಸೇಮ್ ಅದನ್ನೇ ಇದ್ದಿದ್ದು, ನಾನು ಡೀಟೇಲ್ಸ್ ಆಗಿ ತೊಗೊಂಡಿದ್ದಿದೆ, ಹೌದಾ? ನೆಕ್ಸ್ಟ್ ನೋಡಿ ಸ್ನೇಹಿತರೆ ಇಲ್ಲಿ, ಹೌದಾ? ಇದನ್ನು ಕೂಡ ನೀವು ಸ್ಕ್ರೀನ್ಶಾಟ್ ತೊಗೋಬೋದು ಖಂಡಿತ. ಎಸ್ ನೋಡಿ, ಇಷ್ಟು ನಮ್ಮ ಕಂಟೆಂಟ್ ಸ್ನೇಹಿತರೆ. ಸೊ ಈ ಕಂಟೆಂಟನ್ನು ನೀವು ತೊಗೊಂಡ್ರಿ ಅಂತಂದರೆ ಇದನ್ನು ನೀವು ಪ್ರಾಕ್ಟೀಸ್ ಮಾಡ್ಬೋದು. ಇದು ನಾಲ್ಕು ಅಂಕಕ್ಕೆ ಇದೆ. ಹಾಂ, ಇಲ್ಲಿ ಮೂರು, ಇದು ಮೂರನೇ ಇಂಪಾರ್ಟೆಂಟ್ ಇದೆ ಸ್ನೇಹಿತರೆ. ಹಾಗಾಗಿ ಸೊ ಅದಕ್ಕೋಸ್ಕರ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಪ್ರಥಮ ಬಾರಿಗೆ ನೋಡ್ತಾ ಇದ್ದೀರಿ, ಸೊ ಯೂಟ್ಯೂಬ್ ಚಾನಲ್ ಸೊ ನೀವು ಏನು ಮಾಡಿರಿ, ಸಬ್ಸ್ಕ್ರೈಬ್ ಆಗಿ ಮತ್ತು ಎಲ್ಲರಿಗೂ ಕೂಡ ಇದನ್ನು ಶೇರ್ ಮಾಡಿ ಸ್ನೇಹಿತರೆ, ಹೌದಾ? ಸೊ ಧನ್ಯವಾದಗಳು.